ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾವು ಬಾಕ್ಸ್ ಚೈನ್ ಸ್ಟಿಚ್ಚನ್ನು ನಿಮಗೆ ತೋರಿಸ್ಕೊಟ್ಟಿದ್ದೆ ಮೂರು ರೀತಿ ನಾಲ್ಕು ರೀತಿಯಲ್ಲಿ. ಈಗ ಒಂದೇ ವಿಡಿಯೋದಲ್ಲಿ ಜರಿ ಥ್ರೆಡ್ಡಲ್ಲಿ ಮತ್ತು ಸಿಲ್ಕ್ ಥ್ರೆಡ್ಡಲ್ಲಿ ಎರಡು ಥ್ರೆಡ್ಡಲ್ಲೂ ಒಂದೇ ವಿಡಿಯೋದಲ್ಲಿರುತ್ತೆ. ಕ್ರಾಸಾಗಿ ಕ್ರಾಸ್ ಬಾಕ್ಸ್ ಚೈನ್ ಸ್ಟಿಚ್ ಅಂತ ಇದಕ್ಕೆ ಕರೀತಾರೆ. ಇಲ್ಲಿ ನೋಡಿ, ಇದಕ್ಕೆ ಇದಕ್ಕೂ ಅಷ್ಟೇ ಎರಡು ಗೆರೆಯನ್ನು ಹಾಕೋಬೇಕು. ನೋಡಿ, ಹಾಕೋಬೇಕು. ಬೇಕಂದರೆ ನೀವು ಗೆರೆಯನ್ನು ಗುರ್ತನ್ನು ಹಾಕೋಬೋದು, ಇಲ್ಲಾಂದರೆ ನಾವು ಹಂಗೆ ಮಾಡ್ತೀವಿ ಅಂದ್ರೂ ಮಾಡ್ಬೋದು. ನೋಡಿ, ಎಲ್ಲೆಲ್ಲಿಗೆ ಎಲ್ಲೆಲ್ಲಿಗೆ ಎಷ್ಟು ಕ್ರಾಸ್ ಬರಬೇಕು ನೋಡ್ಕೊಂಡು ಗುರ್ತು ಹಾಕೊಳ್ಳೋಣ. ಮತ್ತು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ನೀವು ಇದಿಷ್ಟು ನೋಡಿಬಿಟ್ಟು ಕಟ್ ಮಾಡಿಬಿಟ್ರೆ ನಿಮ್ಗೇನು ಅರ್ಥ ಆಗಲ್ಲ. ಇದು ಸಿಲ್ಕ್ ಥ್ರೆಡ್ಡಲ್ಲಿ ನಾನು ಜರಿ ಥ್ರೆಡ್ಡಲ್ಲಿ ಯಾವ ರೀತಿ ಹಾಕ್ತೀನಿ, ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಹಾಕ್ತೀನಿ ಅನ್ನೋದನ್ನು ನೀವು ನೋಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಇಲ್ಲಿಂದ ತೆಗೆದು ಇಲ್ಲಿ ಒಂದು ಲಾಕನ್ನು ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ನೋಡಿ, ಇಲ್ಲಿಂದ ಇಲ್ಲಿಗೆ ಕ್ರಾಸಾಗಿ ಒಂದು ಆ ಗೆರೆಯನ್ನು ಚೈನನ್ನು ಹಾಕ್ಬಿಟ್ಟು ನೋಡಿ, ಇಲ್ಲಿಂದ ಈ ರೀತಿ ಲಾಕನ್ನು ಇದನ್ನು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಇಲ್ಲೂ ಅಷ್ಟೇ ಕ್ರಾಸಾಗಿ ಹಾಕೊಳ್ಳೋಣ. ನೋಡಿ, ಇಲ್ಲಿಂದ ಕ್ರಾಸಾಗಿ ಬರಬೇಕು. ಕ್ರಾಸಾಗಿ ಇಲ್ಲಿಂದ ಇಲ್ಲೂ ಅಷ್ಟೇ, ಇದನ್ನು ಅಷ್ಟೇ ಕ್ರಾಸಾಗಿ ಕಾಣಿಸ್ತಿದೆಯಾ? ಇಲ್ಲೂ ಅಷ್ಟೇ ಇದನ್ನು ಎಳ್ಕೊಂಡು ನಾವು ಬಾಕ್ಸಲ್ಲಿ ಕ್ರಾಸ್ ತಗೋತಿರ್ಲಿಲ್ಲ, ಸ್ಟ್ರೈಟಾಗಿ ಹಾಕ್ತಿದ್ವಿ. ಈಗ ಇದನ್ನು ಜಾಸ್ತಿ ಕ್ರಾಸನ್ನು ಮಾಡಬೇಕಾಗತ್ತೆ. ನೋಡಿ, ಇಲ್ಲಿಂದ ಈ ರೀತಿ ಬಂದು ಇಲ್ಲಿಂದ ಇಲ್ಲಿಗೆ ಹಾಕ್ಬಿಟ್ಟು ಇಲ್ಲಿ ನಾನು ಇದಕ್ಕೆ ಲಾಕನ್ನು ಮಾಡ್ಕೋತೀನಿ. ನೋಡಿ, ಈ ರೀತಿ ತಗೊಂಡು ಇಲ್ಲಿಂದ ಇದನ್ನು ಲಾಕ್ ಮಾಡ್ಕೊಂಡೆ. ಲಾಕ್ ಮಾಡ್ಕೊಂಡ ನಂತರ ಕಾಣಿಸ್ತಿದೆಯಾ ನೋಡಿ, ಪುನಃ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಚೈನನ್ನು ಎಳ್ಕೊಂಡು ಇಲ್ಲೊಂದು ಲಾಕನ್ನು ಮಾಡ್ಕೋಬೇಕು. ನೋಡಿ, ಮಾಡ್ಕೊಂಡ ನಂತರ ಇಲ್ಲಿ ಈ ರೀತಿ ಕ್ರಾಸಾಗಿ ಸ್ಟ್ರೈಟಾಗಿ ಹಾಕ್ಬಾರ್ದು, ಕ್ರಾಸಾಗಿ ಹಾಕೊಳ್ಳೋಣ. ಎರಡು ಜರಿ ಥ್ರೆಡ್ಡನ್ನು ನಾನು ಎರಡು ಎಳೆ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಬಂದು ಬಂದಾದ ನಂತರ ಇಲ್ಲಿ ನೋಡಿ, ಈ ರೀತಿ ಆದಾಗ ಬಿಟ್ಬಿಡಬೇಕು. ನಾನು ಈಗಾಗಲೇ ಹೇಳ್ಕೊಟ್ಟಿದ್ದೀನಿ. ಈ ರೀತಿ ಬಂದಾಗ ಬಿಟ್ಬಿಟ್ಟು ಅದನ್ನು ನೆಕ್ಸ್ಟ್ ನಾವು ನೋಡಿ ಈ ರೀತಿ ಇದಕ್ಕೆ ಕ್ರಾಸಾಗಿ ಬರ್ತಾಯಿದೆ ಅಂತ ನೀವೇ ನೋಡ್ಬೋದು. ತುಂಬ ಕ್ರಾಸಾಗಿ ಬರುತ್ತೆ ಮತ್ತು ಡಿಸೈನು ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಬಾಕ್ಸ್ ಚೈನ್ ಸ್ಟಿಚ್ಚೇ ಒಂದು ಥರ ಡಿಸೈನ್ ಆದರೆ ಈ ಕ್ರಾಸಾಗಿ ಬರುತ್ತೆ ನೋಡಿ, ಇದು ಒಂದು ಥರ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದನ್ನು ಅಷ್ಟೇ. ಇದನ್ನು ನಾನೀಗ ಒಂದೇ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ಬಾಕ್ಸ್ ಚೈನ್ ಕ್ರಾಸಾಗಿ ಬಾಕ್ಸ್ ಚೈನ್ ಸ್ಟಿಚ್ಚನ್ನು ನಾವು ಹಾಕೋದು ಅಂತ. ನೋಡಿ, ಈ ರೀತಿ ಎಳ್ಕೊಂಡು ಇಲ್ಲಿಗೆ ಎಂಡ್ ಮಾಡ್ಕೋಬೇಕು. ಬಾಕ್ಸ್ ಚೈನ್ ಸ್ಟಿಚ್ಗೂ ಇದಕ್ಕೂ ಟ್ಯಾಲಿ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದನ್ನು ಸ್ಟ್ರೈಟಾಗಿ ಹಾಕಿರ್ತೀವಿ ನೋಡಿ. ಇದನ್ನು ಈ ರೀತಿ ಎಳ್ಕೊಂಡು ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ಈಗ ಇದೊಂದು ಲೇಯರ್ ಆದರೆ ಇದನ್ನೇ ಇದನ್ನೇ ಈಗ ನಾವು ಯಾವ ರೀತಿ ಇದರಲ್ಲಿ ಹಾಕೋದು ಅಂತ ನೋಡ್ಕೊಳ್ಳೋಣ. ಈಗ ನೋಡಿ, ಇದನ್ನೇ ಇದೇ ಥರ ನಾವು ಇದನ್ನು ಪ್ರಾಕ್ಟೀಸಲ್ಲಿ ಟ್ರೈ ಮಾಡಿ ನೀವು. ಜೊತೆಗೆ ಸಿಲ್ಕ್ ಥ್ರೆಡ್ಡಲ್ಲೂ ನೀವು ಒಂದೇ ವಿಡಿಯೋದಲ್ಲಿ ನೋಡ್ಬೋದು. ಈಗ ಇದಕ್ಕೂ ಅಷ್ಟೇ ಇದೇ ರೀತಿ ಆ್ಯಸ್ it is ಲೈನನ್ನು ಹಾಕ್ಕೊಳ್ಳಿ. ಇದು ಅಷ್ಟೇ ಪಕ್ಕದಲ್ಲೇ ಹಾಕ್ಕೊಳ್ಳಿ. ಇದಕ್ಕಿಂತ ಇದು ಸೆನ್ಸಿಟಿವ್ ಅಂತ ನಾನು ಹೇಳ್ತಾನೆ ಇರ್ತೀನಿ, ಯಾಕೆಂದರೆ ದಾರ ತುಂಬಾ ಸಣ್ಣದಿರುತ್ತೆ, ತಿನ್ನಾಗಿರುತ್ತೆ. ನೀವು ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ತುಂಬಾ ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಜರಿ ಥ್ರೆಡ್ಡಲ್ಲಿ ಫಸ್ಟು ಪ್ರಾಕ್ಟೀಸನ್ನು ಮಾಡ್ಕೊಂಡು ಆ ನಂತರ ಸಿಲ್ಕ್ ಥ್ರೆಡ್ಡಿಗೆ ಬರಬೇಕಾಗತ್ತೆ. ಇಲ್ಲಿ ನೋಡಿ, ಈ ರೀತಿ ಹಾಕೊಂಡು ಎರಡು ಎಳೆಯನ್ನು ದಾರನ ಎಳ್ಕೊಳ್ಳಿ. ಎಳ್ಕೊಂಡು ನೋಡಿ ಈ ರೀತಿ ಬಾಕ್ಸ್ ಥರ ಕ್ರಾಸಾಗಿ ಇಲ್ಲಿ ನೋಡಿ, ನಾನು ಯಾವುದೇ ಇದಕ್ಕೆ ಹಾಕೊಂಡಿಲ್ಲ ಮಾರ್ಕಿಂಗ, ಇದನ್ನು ಅದೇ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಪ್ರತಿಯೊಂದನ್ನು ಮಾರ್ಕನ್ನೇ ಮಾಡ್ಕೊಂಡು ಮಾಡ್ತಾ ಹೋದರೆ ಅದೇ ಅಭ್ಯಾಸ ಮಾಡ್ಕೋತೀರ. ಅದಕ್ಕೋಸ್ಕರ ನಾವು ಒಂದೇ ಸತಿ ಮಾರ್ಕನ್ನು ತೋರಿಸಿರುವಂಥದ್ದು. ನೋಡಿ ಎಷ್ಟು ಬಾಕ್ಸ್ ಟೈಪೇ ಒಂಥರ ಮುದ್ದು ಮುದ್ದಾಗಿತ್ತು. ಇದು ಕ್ರಾಸಾಗಿ ಮಾಡುವಂಥದ್ದು ಇನ್ನೂ ಒಂಥರ ಚೆನ್ನಾಗಿ ಕಾಣಿಸ್ತದೆ. ನೋಡಿ, ತುಂಬಾ ಈಸಿ ಇದೆ. ಇವೆಲ್ಲನೂ ನೀವು ಆರಾಮಾಗಿ ಫಸ್ಟು ಕಲಿಬೇಕು. ಈಗ ಬೇರೆಯವ್ರು ತೋರಿಸ್ತಾರೆ, ಏಕ್ದಮ್ ತಗೋಗಿ ಒಂದು ದೊಡ್ಡ ಡಿಸೈನನ್ನು ನಿಮಗೆ ತೋರಿಸ್ಬಿಟ್ರೆ ನಿಮಗೆ ಯಾವ ರೀತಿ ಮಾಡ್ತೀರಾ ಅಲ್ವಾ. ಇವೆಲ್ಲ ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಯಾವುದೇ ಡಿಸೈನ್ ಕೊಟ್ಟರು ನೋಡಿ ಈ ರೀತಿ ಆದಾಗ ತೆಗೆದುಬಿಡಬೇಕು. ಯಾಕೆಂದರೆ ದಾರ ಕಟ್ಟಾಗೋ ಚಾನ್ಸಸ್ ಜಾಸ್ತಿ. ಪುನಃ ಅದನ್ನೇ ಈ ರೀತಿ ನೋಡಿ ನೋಡಿ ಹಿಂಗೆ ಬಂದಾಗ ಇದನ್ನು ತೆಗೆದುಬಿಡಬೇಕು. ತೆಗೆದುಬಿಟ್ಟು ಪುನಃ ಅದರೊಳಗಡೆಯಿಂದನೇ ಇನ್ನೊಂದು ಸತಿ ದಾರ ತಗೊಂಡಾಗ ನೀಟಾಗಿ ಬರುತ್ತೆ. ಇದನ್ನು ನೀಟಾಗಿ ನೋಡ್ಕೊಳ್ಳಿ. ಇದು ಎಲ್ಲರಿಗೂ ಆಗುತ್ತೆ, ಪ್ರಾಕ್ಟೀಸ್ ಮಾಡೋರ್ಗೂ ಆಗುತ್ತೆ, ಚೆನ್ನಾಗಿ ಕಲ್ತಿರೋರ್ಗೂ ಆಗುತ್ತೆ, ಏನು ತೊಂದರೆ ಇಲ್ಲ. ನೋಡಿ ಈ ರೀತಿ ಲಾಸ್ಟ್ ಎಂಡಿಗೆ ಬಂದಿದೆ. ಇದನ್ನು ಈ ರೀತಿ ಮಾಡ್ಕೊಂಡು ಇಲ್ಲಿ ಇದನ್ನು ಎಂಡು ನಾಟನ್ನು ಕೊಡಬೇಕು. ನೋಡಿ ತೆಗೆದು ಲಾಕ್ ಆಗಿತ್ತು. ಈಗ ಈಗ ಇದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ನಿಧಾನಕ್ಕೆ ತಗೋಬೇಕು. ಫಸ್ಟು ದಾರನ ತಗೊಳ್ಳಿ, ತಗೊಂಡ ನಂತರ ನೀವು ಹಿಂದಕ್ಕೆ ಯಾವತ್ತು ತಗೊಂಡಾಗ ಹಿಂಗೆ ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡಾದ ನಂತರ ಎಳ್ಕೊಳ್ಳಿ. ನೋಡಿ ಎಳ್ಕೊಂಡಾದ ನಂತರ ಇಲ್ಲಿ ಪಾಯಿಂಟ್ ಏನಿದೆ ಇಲ್ಲಿಗೆ ಹಾಕ್ಬಿಟ್ಟು ಯಾವ ರೀತಿ ಗ್ರಿಪ್ ಹಿಡಿಯೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಫಸ್ಟು ದಾರನ ಎಳ್ಕೊಬಿಡ್ಬೇಕು. ಮೇಲಕ್ಕೆ ಬಂದ ನಂತರ ನೋಡಿ ರೊಟೇಟ್ ಮಾಡಬೇಕು ಈ ರೀತಿ. ಈ ಈ ಟಿಪ್ಸನ್ನು ನೀವು ಕಳ್ ಕಲ್ತ್ಕಂಡ್ರೆ ಆರಾಮಾಗಿ ನೀವು ರೊಟೇಟ್ ಮಾಡೋದನ್ನು ಕಲ್ತ್ಕೋತೀರ. ನೋಡಿ, ಈ ಯಾವ ಕಡೆ ನಾವು ಕೈಯನ್ನು ತಿರುಗಿಸ್ಬೇಕಾಗತ್ತೆ, ಮತ್ತು ದಾರನ ಎಳ್ಕೊಂಡಾಗ ನಾವು ಇದನ್ನು ರೊಟೇಟ್ ಮಾಡಬೇಕಾಗತ್ತೆ. ಇವೆಲ್ಲ ಸಣ್ಣ ಸಣ್ಣ ಟಿಪ್ಸನ್ನು ನೀವು ತಿಳ್ಕೊಂಡಾಗ ಆರಾಮಾಗಿ ನೀವು ಸ್ಟಿಚ್ ಹಾಕೋದನ್ನು ಕಲಿತೀರಾ, ಡಿಸೈನನ್ನು ಕಲಿತೀರಾ, ಮತ್ತು ವರ್ಕ್ ಮಾಡಿ ನೀವು ಮನೆಯಲ್ಲೇ ಮನೆಯಿಂದನೇ ಸಂಪಾದನೆ ಮಾಡುವಷ್ಟು ಶಕ್ತಿಯ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಇವೆಲ್ಲನೂ ನೀವು ಪ್ರಾಕ್ಟೀಸ್ ಸ್ವಲ್ಪ ಸ್ವಲ್ಪನೇ ಅಂತಲೇ ತಿಳ್ಕೊಬೇಡಿ. ಇದೆಲ್ಲನೂ ಕಲಿತಾಗ ನಿಮಗೆ ಎಲ್ಲ ರೀತಿ ವರ್ಕನ್ನು ಮಾಡಬೇಕು, ಮಾಡೋಕ್ಕೆ ನಮಗೆ ಬರುತ್ತೆ ಅನ್ನೋ ಧೈರ್ಯ ನಿಮಗೆ ಬರುತ್ತೆ. ಏಕ್ದಮ್ ಇವತ್ತು ಚೈನ್ ಸ್ಟಿಚ್ಚನ್ನು ತೋರಿಸ್ಬಿಟ್ಟು ನಾಳೆ ಕಾಲೇ ಒಂದು ಫ್ಲವರ್ ಡಿಸೈನು, ಒಂದು ಲೀವ್ಸ್ ಡಿಸೈನು, ಒಂದು ಮ್ಯಾಂಗೋ ಡಿಸೈನನ್ನು ತೋರಿಸಿದ್ರೆ ನಿಮಗೆ ಬರಲ್ಲ ಅದು. ಅದಕ್ಕೋಸ್ಕರನೇ ನಾನು ಪ್ರತಿಯೊಂದು ಡಿಸೈನನ್ನು ನಾನು ಮಿಸ್ ಮಾಡ್ದಿರ ನಾನು ಒಂದೊಂದು ಬೇಸಿಕನ್ನು ಒಂದೊಂದು ಕ್ಲಾಸಲ್ಲಿ ತೋರಿಸ್ತಾ ಹೋಗ್ತಾಯಿದ್ದೀನಿ. ಮಿಸ್ ಮಾಡ್ಕೊಂಡ್ರೆ ನಿಮಗೆ ಲಾಸ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ನೀವು ಚೆಕ್ ಮಾಡಿ ನೋಡಿ ಬೇಕಾದರೆ. ಇವತ್ತು ಈ ವಿಡಿಯೋ ಇದೊಂದು ವಿಡಿಯೋ ತೋರಿಸಿ ಅವ್ರಿಗೆ ಯಾವುದು ಜಾಸ್ತಿ ಓಡ್ತದೆ ನೋಡಿ, ಆ ರೀತಿ ನೋ ತೋರಿಸ್ಕೊಂಡು ಹೊರ್ಟೋಗ್ತಾರೆ. ನಾನು ಆ ರೀತಿ ಮಾಡ್ತಾಯಿಲ್ಲ. ಈಗ ನಿಮಗೆ ಬೇಸಿಕ್ಕಿಂದ ಏನೆಲ್ಲ ನನಗೆ ಎಷ್ಟೆಲ್ಲ ಗೊತ್ತಿದೆ ಅದೆಲ್ಲನೂ ನಿಮಗೆ ತೋರಿಸ್ಕೊಡ್ತಾ ಹೋಗ್ತಾಯಿದ್ದೀನಿ. ಆದಷ್ಟು ಕಲೀರಿ ಅಂತ ಹೇಳ್ತಾ ಇಲ್ಲಿ ನೋಡ್ತಾ ಇರ್ಬೋದು, ಸೇಮ್ ಆ್ಯಸ್ it is ಬಂದಿದೆ. ಇದೆಲ್ಲನೂ ಪ್ರಾಕ್ಟೀಸ್ ಮಾಡಿ. ಈಗ ನಾನು ಹಿಂದಿನ ವೀಡಿಯೋಸ್ಗಳೆಲ್ಲನೂ ನೀವು ಚೆಕ್ ಮಾಡ್ಬೋದು. ಪ್ರತಿಯೊಂದರಲ್ಲೂ ಒಂದೊಂದು ಇನ್ಫಾರ್ಮೇಷನ್ ಇದೆ, ಒಂದೊಂದು ಡಿಸೈನ್ ಇದೆ. ಯಾವುದನ್ನು ನಾನು ಸುಮ್ಮನೆ ಹಾಕಿಲ್ಲ. ನೀವು ಪ್ರತಿಯೊಂದು ಕಲಿತಾಗ ನೀವು ಮುಂದೆ ಡಿಸೈನನ್ನು ಮಾಡುವಾಗ ನಿಮಗೆ ಗೊತ್ತಾಗುತ್ತೆ ಇವೆಲ್ಲ ಎಷ್ಟು ಉಪಯೋಗಕ್ಕೆ ಬರುತ್ತೆ ಅಂತ. ಅದಕ್ಕೋಸ್ಕರ ಪ್ರತಿಯೊಂದು ವೀಡಿಯೋನು ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡ್ಕೊಂಡ್ರೆ ನನಗೇನು ಲಾಸ್ ಇಲ್ಲ, ನಿಮಗೆ ಲಾಸು. ಒಂದೊಂದು ಡಿಸೈನನ್ನು ಚೆನ್ನಾಗಿ ಕಲೀರಿ, ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ, ನೀವೆಷ್ಟು ಕೋಆಪ್ರೇಟಿವ್ ಮಾಡ್ತೀರಾ ಅಷ್ಟು ಇನ್ನೂ ಡಿಸೈನನ್ನು ತೋರ್ಸ ತೋರ್ಸೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ಆದಷ್ಟು ಎಲ್ಲ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ಎಷ್ಟು ವ್ಯೂಸ್, ಎಷ್ಟು ಲೈಕ್ಸ್ ಬಂದಿದೆ ಅನ್ನೋದ್ರ ಮೇಲೆ ನಮಗೆ ಗೊತ್ತಾಗುತ್ತೆ ವೀಡಿಯೋ ರೀಚ್ ಆಗ್ತಿದೆ ಅಂತ. ಸುಮ್ಮನೆ ರೀಚ್ ಆಗಿಲ್ಲ ಅಂದಾಗ ನಾವ್ಯಾಕೆ ಇಷ್ಟು ಕಷ್ಟಪಟ್ಟು ಮಾಡಬೇಕಲ್ವ? ಅದಕ್ಕೋಸ್ಕರ ನೀವೆಷ್ಟು ನೋಡಿ, ನೀವೆಷ್ಟು ಕಮೆಂಟ್ ಹಾಕ್ತೀರಾ, ಇಷ್ಟ ಆಯಿತಾ ಇಲ್ವಾ ಪ್ರತಿಯೊಂದನ್ನು ತಿಳಿಸಿ ನನಗೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.